ಜ್ಞಾನಕ್ಕೆ ಮೂಲ, ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ. ಬಸವ ಬಸವ ಎಂಬುದೇ ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಬಸವಾದಿ ಪ್ರಮಥರನ್ನ ಸ್ಮರಿಸಿಕೊಳ್ತಾ, ಜಗತ್ತಿನ ಎಲ್ಲ ದಾರ್ಶನಿಕರನ್ನ ಸ್ಮರಿಸಿಕೊಳ್ತಾ, ಈ ಎಲ್ಲ ಭಕ್ತಿ ಬಸವ ಬೀಜಗಳು ನಾವೆಲ್ಲರೂ ಸೇರಲಿಕ್ಕೆ ಕಾರಣೀಭೂತರಾದಂತಹ ಪ್ರವಚನ ಪಿತಾಮಹರಾದಂಥ ಲಿಂಗಾನಂದ ಅಪ್ಪಾಜಿಯವರನ್ನ ಸ್ಮರಿಸಿಕೊಳ್ತಾ, ಜಗನ್ಮಾತೆ ಮಾತೆ ಮಹಾದೇವಿಯವರನ್ನ ಸ್ಮರಿಸಿಕೊಳ್ತಾ, ಈ ಎಲ್ಲ ಶರಣ ಅಭಿಯಾನವನ್ನು ಈಗ ಮುನ್ನಡೆಸ್ತಾ ಇರುವಂಥ ಪರಮಪೂಜ್ಯ ಗಂಗಾ ಮಾತಾಜಿಯವರನ್ನ ಅವರ ಅವರಲ್ಲಿ ಪಡಮಟ್ಟು ಈ ಒಂದು ಕಾರ್ಯಕ್ರಮದ ದಿವ್ಯ ಸನ್ನಿಧಾನವನ್ನು ವಹಿಸಿರುವಂತಹ ಸದ್ಗುರು ಬಸವರತ್ನ ಮಾತಾಜಿಯವರ ಪಾದಗಳಲ್ಲಿ ಪಡಮಟ್ಟು, ಅದೇ ರೀತಿಯಾಗಿ ಸದ್ಗುರು ಅನಿ ಅನಿಮಿಷಾನಂದ ಸ್ವಾಮೀಜಿ ಬಸವಮಂಟಪ ಜಿಯಾಗೂಡು ಹೈದರಾಬಾದ್ ಅವರ ಪಾದಗಳಲ್ಲಿ ಪಡಮಟ್ಟು, ವೇದಿಕೆಯ ಮೇಲಿರುವಂತಹ ಎಲ್ಲ ಹಟ್ಟಿ ಗ್ರಾಮದ ಗುರು ಹಿರಿಯರೇ, ಇಲ್ಲಿ ನೆರೆದಿರುವಂತಹ ಎಲ್ಲ ಶರಣ ತಂದೆ ತಾಯಿಗಳ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು.
ಶರಣು ಶರಣ.
ನಾವು ನೀವೆಲ್ಲರೂ ಇವತ್ತು ಮೂವತ್ತೆಂಟನೆಯ ಮೂವತ್ತೆಂಟನೆಯ ಶರಣ ಮೇಳದ ನಿಮಿತ್ತ ಒಂದು ಜಾಗೃತಿ ಮತ್ತು ಪ್ರಚಾರ ಸಭೆಯ ಅಭಿಯಾನವನ್ನು ಇವತ್ತು ಹಟ್ಟಿ ಗ್ರಾಮಕ್ಕೆ ನಮ್ಮ ಅಭಿಯಾನ ಬಂದಿದೆ. ಇದೊಂದು ಅದ್ಭುತವಾದಂತಹ ಸಂಘಟನೆ. ಹನ್ನೆರಡನೇ ಸಮ ಹನ್ನೆರಡನೇ ಶತಮಾನದಲ್ಲಿ ಸಾಮಾಜಿಕ ಸ್ಥಿತಿಯನ್ನು ಒಂದು ಸ್ವಲ್ಪ ನಾವು ಅವಲೋಕಿಸಿದಾಗ, ನಾವು ನೀವೆಲ್ಲರೂ ಇವತ್ತು ನೆಮ್ಮದಿಯ ಬದುಕನ್ನು ಕಟ್ಕೊಂಡಿದ್ದೇವಂದರೆ, ನಾವು ಸುಖದಿಂದ ನಮ್ಮ ಜೀವನ ನಡೆಸ್ತಾ ಇದ್ದೇವಂತಂದರೆ ಅದು ಬಸವಾದಿ ಶರಣರು ಕಟ್ಟಿಕೊಟ್ಟ ನೆಮ್ಮದಿಯ ಬದುಕು ಅಂತ ಹೇಳಿ ನಾವು ಸ್ಮರಣೆಯನ್ನು ಮಾಡ್ಕೋಬೇಕಾಗುತ್ತೆ.
ಯಾಕಂದ್ರೆ ಅವಾಗ ಎಂಥ ಪರಿಸ್ಥಿತಿ ಇತ್ತಂದ್ರೆ ನಾಲ್ಕು ರೀತಿಯ ವರ್ಗ ವರ್ಣಗಳು ಇದ್ವು ಅವಾಗ. ಒಂದನೇದು ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ ಮತ್ತು ಶೂದ್ರ. ಮೊದಲನೆಯ ಮೂರು ವರ್ಗಗಳನ್ನು ಬಿಟ್ಟರೆ ಕೊನೆಯದಾಗಿರುವಂತಹ ಶೂದ್ರ ವರ್ಗ ಅಂತಂದರೆ ಅದು ಶ್ರಮದಿಂದ ದುಡಿದು ಈ ಮೇಲಿನ ಮೂರು ವರ್ಗದವರಿಗೆ ನೆಮ್ಮದಿಯನ್ನು ಕೊಡುವಂತಹ ವರ್ಗವಾಗಿತ್ತು, ಅದು ಶೂದ್ರ ವರ್ಗ. ಕಷ್ಟಪಡೋರು ಶೂದ್ರ ವರ್ಗದವರು, ಸುಖದಿಂದ ಬದುಕೋರು ಯಾರಪ್ಪ ಅಂತಂದ್ರೆ ಬ್ರಾಹ್ಮಣ ವರ್ಗ, ವೈಶ್ಯ ವರ್ಗ ಮತ್ತು ಕ್ಷತ್ರಿಯ ವರ್ಗ. ಇನ್ನು ಈ ಶೂದ್ರ ವರ್ಗದಲ್ಲಿಯೇ ಪಂಚಮರು ಅಂತಿದ್ರು. ಈಗ ನಾವು ಅವರಿಗೆ ದಲಿತರು, ಅಸ್ಪೃಶ್ಯರು ಅಂತ ಏನು ಕರಿತೀವಲ್ಲ ನಾವು. ಅವರ ಪರಿಸ್ಥಿತಿ ಮತ್ತು ಕಾಯಕ ವರ್ಗದವರು, ನಾವು ಕಾಯಕ ವರ್ಗ ಬಸವಾದಿ ಶರಣರು ಕೊಟ್ಟಂತಹ ನಮಗೆ ನೆಮ್ಮದಿಯ ಬದುಕಿನ ಒಂದು ಸೂತ್ರ. ಮೊದಲು ಎಲ್ಲ ವೃತ್ತಿಗಳಾಗಿದ್ವು ಅವಾಗ, ಅವಕ್ಕೆ ದೈವಿ ಸ್ವರೂಪವನ್ನು ಕೊಟ್ಟು ಕಾಯಕ ಅಂತ ಹೇಳಿ ಬಸವಾದಿ ಶರಣರು ಬಸವಣ್ಣ ಅಪ್ಪ ಬಸವಣ್ಣ ಕರೆದ್ರು. ಮೊಟ್ಟ ಮೊದಲನೇದು ಏನಪ್ಪಾ ಅಂತಂದ್ರೆ ದುಡಿಮೆಗೆ ದೈವಿ ಸ್ವರೂಪವನ್ನು ಕೊಟ್ಟು ಕಾಯಕ ಅಂತ ಕರೆದು ದುಡಿಯುವಂಥ ವರ್ಗಕ್ಕೆ ಒಂದು ಸಾಮಾಜಿಕ ಘನತೆಯನ್ನು ತಂದು ಕೊಟ್ಟರು. ಅವರು ನೆಮ್ಮದಿಯಿಂದ ಬದುಕಲಿಕ್ಕೆ ಒಂದು ಮಾರ್ಗವನ್ನು ಹಾಕಿಕೊಟ್ರು. ಇನ್ನು ಅವ್ರ ಪರಿಸ್ಥಿತಿ ಹೇಗಿತ್ತಂದ್ರೆ, ಅವರು ಈ ಮೂರು ವರ್ಗದವರ ವರ್ಗದವರ ಮೇಲೆ ಇವರ ನೆರಳು ಬೀಳಬಾರದು, ಶೂದ್ರದವರ ನೆರಳು ಅವ್ರ ಮೇಲೆ ಬೀಳಬಾರದು, ಅವರು ಊರಲ್ಲಿ ಉಗುಳಂಗಿಲ್ಲ, ಉಸುರುಗಟ್ಟಿ ಅಡ್ಡಾಡಬೇಕು ಅವ್ರು, ನೆರಳು ಬೀಳಬಾರ್ದು ಅಂತ ಹೇಳಿ ನಡು ಬಿಸಿಲಿನಲ್ಲಿ, ನಡು ಮಧ್ಯಾಹ್ನ ಸುಡು ಬಿಸಿಲಿನಲ್ಲಿ ಊರಲ್ಲಿ ಪ್ರವೇಶ ಮಾಡಬೇಕು ಅವರು. ಯಾಕಂದ್ರೆ ನೆತ್ತಿಯ ಮೇಲೆ ಸೂರ್ಯ ಇದ್ದಾಗ ಅವರ ನೆರಳು ಬೇರೆ ಕಡೆ ಬೀಳುವುದಿಲ್ಲ, ಅವರ ನೆರಳು ಅವರ ಕೆಳಗಡೆನೆ ಇರುತ್ತೆ. ಎಷ್ಟೊಂದು ಹೀನ ಸ್ಥಿತಿ ಇತ್ತಂದ್ರೆ ಶೂದ್ರರ ನೆರಳು ಬಿದ್ದರೆ ನಾವು ಅಪವಿತ್ರ ಆಗ್ತೇವೆ ಅನ್ನುವಂಥ ನಂಬಿಕೆ ಆ ಮೇಲ್ವರ್ಗದವರು. ಇನ್ನು ಈಗ ಹೋಗ್ಬೇಕಾದ್ರೆ ನಮಗೆ ಬಾಯಿಂದ ಉಗುಳು ಬರುತ್ತೆ, ಲಾಲಾರಸ ಬರ್ತೈತಿ, ನುಂಗುತ್ತೇವಿ, ಕೆಲವೊಂದು ಸಾರಿ ಕಫ ಬಂದಾಗ ಉಗುಳ್ತೇವೆ. ಹಾಗೆ ಮಾಡೋಂಗಿಲ್ಲ.
ಏನ್ ಮಾಡ್ಬೇಕಂದ್ರೆ ಕೊರಳಲ್ಲಿ ಮಡಿಕೆ ಆಕಾರದ ಪಾತ್ರೆಯನ್ನು ಕೊರಳಲ್ಲಿ ಹಾಕ್ಕೋಬೇಕು. ಉಗುಳುವ ಪ್ರಸಂಗ ಬಂದಾಗ ಅದರಲ್ಲಿನೇ ಉಗುಳಬೇಕು. ಇನ್ನ ಶೂದ್ರರು ನಡೆದಾಡುವಂತಹ ದಾರಿಯಲ್ಲಿ ಅವರು ನಡೆದಾಡಿದ್ರೆ ಅಪವಿತ್ರವಂತ ಅನ್ಕೊಳ್ಳುವಂತಹ ಸ್ಥಿತಿ ಇರ್ತಾವ. ಅದಕ್ಕೆ ಇವ್ರು ನಡ್ಕೊಂಡು ಹೋಗ್ಬೇಕಾದ್ರೆ ಇವ್ರ ಪಾದಗಳು ಹೆಜ್ಜೆ ಗುರುತುಗಳು ಕಾಣಬಾರ್ದು. ಅದಕ್ಕೇನು ಮಾಡ್ಬೇಕು, ಬೆನ್ನಿಗೆ ಒಂದು ಕಸಬರಿ ಕಟ್ಕೋಬೇಕು. ಅವ್ರು ನಡೀತಾ ನಡೀತಾ ಹೋದಂಗೆಲ್ಲ ಹಿಂದಿನಿಂದ ಅದು ಕಸಬರಿಗೆ ಅವ್ರ ಹೆಜ್ಜೆಯ ಗುರುತುಗಳನ್ನು ಅಳಿಸ್ಕೊಂತ ಹೋಗ್ಬೇಕು. ಇಷ್ಟೊಂದು ಕೆಟ್ಟ ಪರಿಸ್ಥಿತಿ ಎಲ್ಲ ಈ ದುಡಿಯುವ ವರ್ಗದವರಿಗೆ ಈ ಪರಿಸ್ಥಿತಿ ಇತ್ತವ. ಅದಕ್ಕೆ ಅಪ್ಪ ಬಸವಣ್ಣವ್ರು ಏನು ಮಾಡಿದರು, ಈ ಎಲ್ಲ ವರ್ಗದವರಿಗೆ ಸಮಾನವಾದಂಥ ಅವಕಾಶ ಸಿಗಬೇಕು, ಸಮಾನ ಗೌರವ ಇರಬೇಕು, ಸಮಾನವಾದಂಥ ಬಾಳ ಇರಬೇಕು, ನೆಮ್ಮದಿಯ ಬಾಳ ಇರಬೇಕಂತ ಹೇಳಿ ಮೊಟ್ಟ ಮೊದಲು ಆ ದುಡಿತಕ್ಕೆ ಕಾಯಕ ಅನ್ನುವಂಥ ಹೆಸರನ್ನಿಟ್ಟು ದೈವೀಕರಿಸಿದ್ರಂತೆ. ಮುಂದೆ ಈ ಈ ರೀತಿ ಅನೇಕ ಉದಾಹರಣೆಗಳಿದ್ದು, ನಾನು ಹೆಚ್ಚು ಉದಾಹರಣೆಗಳನ್ನು ತಗೊಳ್ಳೋದಿಲ್ಲ ಈ ದೃಷ್ಟಾಂತಗಳನ್ನ, ಯಾಕಂದ್ರೆ ಗುರುಗಳು ಮಾತಾಜಿಯವರೆಲ್ಲ ಮಾತಾಡೋರಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಅಪ್ಪ ಬಸವಣ್ಣವರು ಈ ಎಲ್ಲ ದುಡಿತ ವರ್ಗವನ್ನು, ಮುಟ್ಟಕ್ಕೆ ಯೋಗ್ಯ ಇಲ್ಲ ಅನ್ನುವಂತಹ ಜನರನ್ನು, ಅಸ್ಪೃಶ್ಯರನ್ನ, ಹಿಂದುಳಿದವರನ್ನ, ದುಡಿಯುವ ವರ್ಗದವ್ರನ್ನ ಅಪ್ಪುಗೊಂಡ್ರು, ಎತ್ತುಕೊಂಡ್ರು, ನಮಗ ನೆಮ್ಮದಿಯ ಬೆಳಕನ್ನು ಬೆಳಕನ್ನ ಬಾಳನ್ನ ಕೊಟ್ಟರು. ಬಸವಾದಿ ಶರಣರು ಮಾಡಿದ ಕೆಲಸವನ್ನ ಹನ್ನೆರಡನೇ ಶತಮಾನದಲ್ಲಿ ಮಾಡಿದಂತಹದ್ದನ್ನ ಈ ಇಪ್ಪತ್ತನೇ ಶತಮಾನದಲ್ಲಿ ಮಾಡಿದಂಥವ್ರು ಯಾರಪ್ಪ ಅಂದ್ರೆ ಲಿಂಗಾನಂದ ಅಪ್ಪಾಜಿಯವರು ಮತ್ತು ಮಾತೆ ಮಾತಾಜಿ ಮಾತೆ ಮಹಾದೇವಿಯವರು. ಬಸವಣ್ಣನವರು ಶರಣ ತತ್ವವನ್ನು ನಮಗೆ ಕಟ್ಟಿಕೊಟ್ರು. ಅದೇ ತತ್ವವನ್ನು ಲಿಂಗಾನಂದ ಅಪ್ಪಾಜಿಯವರು ನದಿಯಂತೆ ಹರಿಸಿಬಿಟ್ರು ಸಮಾಜದಲ್ಲಿ. ಮಾತಾಜಿಯವರು ಏನು ಮಾಡಿದರು, ಅದನ್ನು ಸಾಗರದಂತೆ ವಿಸ್ತಾರ ಮಾಡಿದ್ರು ಅದನ್ನು. ಇವತ್ತು ನಾವೆಲ್ಲರೂ, ನೀವೆಲ್ಲ ಬಸವ ಕಲ್ಯಾಣಕ್ಕೆ ಬರ್ರಿ, ಸಾಗರೋಪಾದಿಯಲ್ಲಿ ಜನರು ಬಂದಿರ್ತಾರೆ, ಲಕ್ಷಾಂತರ ಜನರು ಬಂದಿರ್ತಾರೆ. ಅಂಥ ಕೆಲಸವನ್ನ ಆವಾಗ ಬಸವಣ್ಣವ್ರು ಮಾಡಿದ್ರ ಈಗಿನ ಕಾಲದಲ್ಲಿ ಲಿಂಗಾನಂದ ಅಪ್ಪಾಜಿ ಮತ್ತು ಮಾತೆ ಮಹಾದೇವಿಯವರು ಮತ್ತು ಈಗ ನಮ್ಮ ಗಂಗಾ ಮಾತಾಜಿಯವರು ಆ ಕೆಲಸವನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಬಸವಣ್ಣನವರು ಲಿಂಗ ತತ್ವ ಅಥವಾ ಲಿಂಗಾಯತ ತತ್ವ ಅಥವಾ ಶರಣ ತತ್ವದ ಜನಕರಾದರೆ, ಲಿಂಗಾನಂದ ಅಪ್ಪಾಜಿಯವರು ಈ ಲಿಂಗವಂತ ಧರ್ಮದ ಪುನರುತ್ಥಾನಕರು ಅಂತ ಹೇಳಿ ನಾವು ಕರಿತೇವೆ ಅವ್ರಿಗೆ. ಅದಕ್ಕೆ ಹೊಸ ಹೊಳಪನ್ನು ಕೊಟ್ಟು ಅದನ್ನ ಪುನರುಜ್ಜೀವನ ಮಾಡಿದ್ರು. ಮುಂದೆ ಮಾತಾಜಿಯವರು ಏನು ಮಾಡಿದ್ರು, ಅದನ್ನ ಅಪ್ಪಾಜಿಯವರು ಪುನರುತ್ಥಾನ ಮಾಡಿದ್ರೆ ಮಾತಾಜಿಯವರು ಪುನರುಜ್ಜೀವನ ಕೊಟ್ಟರು. ಅದಕ್ಕೆ ಅದಕ್ಕೊಂದು ಜೀವ ಕಳೆ ತುಂಬಿದಂಗೆ ಕೊಟ್ಟರು ಅವರು ಮಾತಾಜಿಯವರು.
ಬಸವಣ್ಣನವರು ನಮ್ಮೆಲ್ಲರಿಗೆ ಅಂತರಂಗದ ಬೆಳಕನ್ನು ಕೊಡಲಿಕ್ಕೆ ವಚನ ಸಾಹಿತ್ಯದ ಒಂದು ದರ್ಶನ ಮಾಡಿದರು. ನಮಗೆ ದರ್ಶನ ಮಾಡಿಕೊಟ್ರು ವಚನ ಸಾಹಿತ್ಯದ್ದು. ಆ ವಚನ ಸಾಹಿತ್ಯದ ಬೆಳಕನ್ನು ನಮ್ಮ ಅಂತರಂಗದ ಬೆಳಕಿಗೆ ಕೊಟ್ಟರೆ ಲಿಂಗಾನಂದ ಅಪ್ಪಾಜಿಯವರು ಏನು ಮಾಡಿದ್ರು? ಅದಕ್ಕೆ ಧರ್ಮದ ಸ್ವರೂಪವನ್ನು ಕಟ್ಟಿಕೊಟ್ರು. ಮಾತಾಜಿಯವರು ಏನು ಮಾಡಿದ್ರು? ಇಷ್ಟು ಅವರ ದೊಡ್ಡ ಲಕ್ಷಾಂತರ ಜನರದಾರ ಈಗ ಅವರು ತತ್ವದ ಆಚರಣೆಯ ಬೆಳಕನ್ನು ಹರಿಸಿಬಿಟ್ಟಿದ್ದಾರೆ ಈಗೆಲ್ಲ ಮಾತಾಜಿಯವರು. ಬಸವಣ್ಣನವರು ವಿಶ್ವ ತತ್ವವನ್ನು ನಮಗೆ ಕೊಟ್ಟರೆ ಲಿಂಗಾನಂದ ಅಪ್ಪಾಜಿಯವರು ಆ ವಿಶ್ವ ತತ್ವಂತೆ ವಿಶ್ವ ಚೈತನ್ಯಗೊಳಿಸಿದರು ಅವರು ನಮಗೆ. ಮಾತಾಜಿಯವರು ಏನು ಮಾಡ್ತಾರೆ? ಅದನ್ನು ಜಗತ್ತಿನ ಶಕ್ತಿಯಾಗಿ ಬೆಳೆಸ್ತಾರೆ. ಬಸವಣ್ಣನವರು ಇಷ್ಟೆಲ್ಲ ಕೆಲಸ ಮಾಡಿ ವಿಶ್ವ ಗುರುಗಳಾದರು. ಅಪ್ಪಾಜಿಯವರು ಏನಾದರು ವಚನ ಪ್ರವಚನ ಪಿತಾಮಹರಾಗಿ ನಮಗೆಲ್ಲ ಬೆಳಕ ಕೊಟ್ಟರು. ಮಾತಾಜಿಯವರು ಏನಾದರು ಸಮಾಜದ ದೊಡ್ಡ ಶಕ್ತಿ ತಾಯಿಯಾಗಿ ನಮ್ಮನ್ನೆಲ್ಲ ಬೆಳೆಸಿದರು. ಇನ್ನು ಹನ್ನೆರಡನೇ ಶತಮಾನದಲ್ಲಿ ಒಂದು ಲಕ್ಷ ತೊಂಬತ್ತಾರು ಸಾವಿರ ಎಲ್ಲ ದುಡಿತದ ವರ್ಗದ ಜನರನ್ನ ಅವರಿಗೆ ಅಕ್ಷರ ಕಲಿಸಿದರು, ಶಿವಯೋಗ ಕಲಿಸಿದರು, ಶರಣತ್ವದ ಹಂತಕ್ಕೆ ತಗೊಂಡು ಬಂದು ನಿಲ್ಲಿಸಿ ಒಂದು ಶರಣನಾಡನ್ನ ಕಟ್ಟಿಕೊಟ್ರು. ಆವಾಗ ಅದನ್ನೇ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಲಿಂಗಾನಂದ ಅಪ್ಪಾಜಿಯವರು ಏನು ಮಾಡಿದರು? ರಾಷ್ಟ್ರೀಯ ಬಸವ ದಳವನ್ನು ಕಟ್ಟಿ ಇವತ್ತು ಅವತ್ತು ಲಕ್ಷದ ತೊಂಬತ್ತಾರು ಸಾವಿರ ಶರಣರಾದರೆ ಇವತ್ತು ಅನೇಕ ಲಕ್ಷ ಶರಣರನ್ನ ಹುಟ್ಟು ಹಾಕಿದಂಥದ್ದು ಅಪ್ಪಾಜಿಯವರು ಮಾಡಿದ್ದಾರೆ. ಅದೇ ರೀತಿ ಮಾತಾಜಿಯವರು ಏನು ಮಾಡಿದರು? ಎಲ್ಲ ಈ ಶರಣರನ್ನ ನಿಜ ಶರಣರಾಗಿ ಪರಿವರ್ತನೆ ಮಾಡಿದಂಥ ದೊಡ್ಡ ಒಂದು ಕ್ರಾಂತಿಯನ್ನು ಅವರು ಮಾಡಿ ಇವತ್ತು ನಾವೆಲ್ಲರೂ ಒಳ್ಳೆಯ ಅರಿವಿನಿಂದ ಬದುಕಬೇಕು, ಬದುಕ್ತಾ ಇದ್ದೇವೆ ಅಂದರೆ, ನೆಮ್ಮದಿಯಿಂದ ಬದುಕ್ತಾ ಇದ್ದೇವೆ ಅಂದ್ರೆ ಅವರೆಲ್ಲರ ಆಶೀರ್ವಾದ ಕೃಪೆಯಿಂದ ನಾವು ಬದುಕ್ತಾ ಇದ್ದೇವೆ. ಇನ್ನು ಮೂವತ್ತೆಂಟನೇ ಶರಣಮೇಳ ಎಲ್ಲಿ ನಡೀತಾ ಇದೆ? ಕೂಡಲ ಸಂಗಮದಲ್ಲಿ ನಡೀತಾ ಇದೆ. ಕೂಡಲ ಸಂಗಮವನ್ನು ಯಾಕೆ ಆಯ್ಕೆ ಮಾಡಿದರು? ಈ ಜಗತ್ತಿನಲ್ಲಿ ಒಂದು ನೂರ ಎಪ್ಪತ್ತೊಂಬತ್ತು ತತ್ವಗಳದಾವ. ಆ ತತ್ವಗಳೇ ಅನೇಕ ಧರ್ಮಗಳಾಗಿದ್ದಾವೆ. ಈಗ ಬೌದ್ಧ ಧರ್ಮೀಯರು ಬುದ್ಧ ಗಯಾ ಅವರ ಧರ್ಮಕ್ಷೇತ್ರ, ಇಸ್ಲಾಮಿಯರಿಗೆ ಮಕ್ಕಾ, ಸಿಖ್ಖರಿಗೆ ಅಮೃತಸರ, ಕ್ರಿಶ್ಚಿಯನ್ರಿಗೆ ಜೆರೋಸ್ಲೇಮ್, ಇವೆಲ್ಲ ಅವರವರ ಧರ್ಮಕ್ಷೇತ್ರಗಳು. ಅದನ್ನು ಬಿಟ್ಟು ಅವ್ರಿಗೆ ಬೇರೆ ಎಲ್ಲಿ ಹೋಗೋದಿಲ್ಲ ಈ ಧರ್ಮೀಯರು.
ಆದರೆ ನಾವೇನು ನಿಜಾಚರಣೆಯ ಶರಣರು ಏನದೇವಿ, ಬಸವಣ್ಣನವರು ಕಟ್ಟಿದಂಥ ಧರ್ಮದ ಅನುಯಾಯಿಗಳು, ಲಿಂಗಾನಂದ ಅಪ್ಪಾಜಿಯವರು ಇದಕ್ಕೆ ಪುನರುತ್ಥಾನ ಮಾಡಿದಂಥವರು, ಮಾತಾಜಿಯವರು ಪುನರುಜ್ಜೀವನ ಮಾಡಿದಂತಹ ಏನು ನಾವು ಶರಣ ಧರ್ಮೀಯರದೇವಲ್ಲ, ನಮ್ಮನ್ನ ಬಿಟ್ಟರೆ ಬಾಕಿ ಲಿಂಗಾಯತರು ತೊಂಬತ್ತೆಂಟು ಭಾಗ ಅದಾರ. ನೂರು ಭಾಗ ಲಿಂಗಾಯತರು ಇದ್ದಾರೆ, ಅದ್ರಾಗ ಎರಡು ಪರ್ಸೆಂಟ್ ನಾವಿರೋದು. ತೊಂಬತ್ತೆಂಟು ಭಾಗ ಏನು ಮಾಡ್ತಾರ್ರಿ? ಕಂಡು ಕಂಡು ದೇವ್ರಿಗೆ ಹೋಗ್ತಾರ. ಇವತ್ತು ಈಶ್ವರಿ ವಿಶ್ವವಿದ್ಯಾಲಯಕ್ಕೆ ಹೋಗ್ತಾರ, ಲಿಂಗಾಯತರ ಭಾಳ ಮಂದಿ ಇರೋದು ಅದ್ರಾಗ. ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾರ, ಅದ್ರಾಗೂ ಇರೋರು ಭಾಳ ಮಂದಿ ನಮ್ಮವರೇ. ತಿರುಪತಿ ಹೋಗ್ತೇವಿ, ಅಲ್ಲಿ ಹೋಗೋರು ನಮ್ಮವರೇ ಜಾಸ್ತಿ ಜನ. ಬಹುಶಃ ಹೆಚ್ಚು ಕಡಿಮೆ ಲಿಂಗಾಯತರು ಈ ಇಡೀ ದೇಶಕ್ಕೆ ತಮ್ಮ ದುಡಿದದ ದುಡಿತದ ಎಲ್ಲ ದಾಸೋಹ ಮಾಡಿ ಮಾಡಿ ಅವರಿಗೆಲ್ಲರಿಗೂ ಒಳ್ಳೇದು ಮಾಡಕತ್ತಾರೆ ಖರೆ, ತಮಗ ಕಷ್ಟವನ್ನು ಹೊತ್ಕೊಂಡು ಅಡ್ಡಾಡ್ತಾ ಇದ್ದಾರೆ. ಆದರೆ ಅದು ನಮ್ಮ ಜೀವನ ಅಲ್ಲ. ಯಾವ ರೀತಿ ಬೌದ್ಧರು, ಬುದ್ಧರು, ಯಾವ ರೀತಿ ಕ್ರಿಶ್ಚಿಯನ್ಸು, ಯಾವ ಇಸ್ಲಾಮಿಯರು, ಯಾವ ರೀತಿ ಸಿಖ್ಖರು ತಮ್ಮ ಧರ್ಮ ಕ್ಷೇತ್ರವನ್ನು ಬಿಟ್ಟು ಬೇರೆ ಕ್ಷೇತ್ರಕ್ಕೆ ಹೋಗೋದೇ ಇಲ್ಲ. ಅವರು ನೂರಕ್ಕೆ ನೂರು ಹೋಗೋದಿಲ್ಲ. ಅದೇ ರೀತಿ ನಮಗ ಅಪ್ಪಾಜಿ ಅವರು, ಮಾತಾಜಿ ಅವರು ಭಾಳ ಕಟ್ಟುನಿಟ್ಟಾಗಿ ನಮ್ಮನ್ನು ಎಲ್ಲರನ್ನು ತಯಾರು ಮಾಡಿದ್ದಾರೆ. ಇವತ್ತು ಬಸವ ಬೀಜಗಳಂತ ಹಾಕಿ ತಯಾರು ಮಾಡಿದ್ದಾರೆ. ಅದಕ್ಕೆ ನಾವೆಲ್ಲರೂ ಏನು ಮಾಡಬೇಕು? ಎಲ್ಲ ನಮಗೆಲ್ಲರಿಗೂ ಕೂಡಲ ಸಂಗಮ ಧರ್ಮಕ್ಷೇತ್ರ, ಕೂಡಲ ಧರ್ಮ ಕೂಡಲ ಸಂಗಮವನ್ನು ಧರ್ಮಕ್ಷೇತ್ರವಾಗಿ ಯಾಕೆ ಮಾಡಿದರು? ಯಾಕಂದ್ರೆ ಅದು ಅಪ್ಪ ಬಸವಣ್ಣನವರ ವಿದ್ಯಾಭೂಮಿ. ಇಷ್ಟಲಿಂಗದ ಪರಿಕಲ್ಪನೆಯನ್ನ ಹುಟ್ಟಿದ್ದೇ ಕೂಡಲ ಸಂಗಮ ಕ್ಷೇತ್ರದಲ್ಲಿ. ಅವರ ಕಲ್ಪನೆ ಅಲ್ಲೇ ವಿದ್ಯಾಭ್ಯಾಸವನ್ನು ಪಡೆದಾಗ ಅವರು ಒಂದು ಹಂತಕ್ಕೆ ಬರ್ತಾರೆ. ಈ ವಿಶ್ವ ಸ್ವರೂಪಿ, ವಿಶ್ವದ ಸಂಕೇತವಾದಂಥ, ವಿಶ್ವದ ಕುರುಹಾದಂಥ ಲಿಂಗವನ್ನು, ಇಷ್ಟಲಿಂಗವನ್ನು ಜಗತ್ತಿಗೆ ಇಷ್ಟಲಿಂಗದ ಜನನ ಆಗಿದ್ದು ಕೂಡಲ ಸಂಗಮ. ಆಮೇಲೆ ಅವರು ವಿದ್ಯಾ ಮಾಡಿ ತಪೋಭೂಮಿನೂ ಅವರ ತಪೋಭೂಮಿನೂ ಭೂಮಿನೂ ಅದೇ. ಆಮೇಲೆ ಅವರ ಐಕ್ಯ ಕ್ಷೇತ್ರ ಪುಣ್ಯಕ್ಷೇತ್ರನೂ ಅದೇ. ಹೀಗಾಗಿ ಈ ಎಲ್ಲ ಕಾರಣಗಳಿಂದಾಗಿ ಆ ಅಪ್ಪ ಬಸವಣ್ಣನವರಿಂದ ಆ ಕೂಡಲ ಸಂಗಮ ಅನ್ನುವಂಥದ್ದು ಪಾವನ ಕ್ಷೇತ್ರ ಆಗಿದೆ ನಮ್ಮೆಲ್ಲರಿಗೂ. ಅದಕ್ಕೆ ಕೂಡಲ ಸಂಗಮ ಧರ್ಮಕ್ಷೇತ್ರ. ಅದಕ್ಕೆ ಶರಣರು ಹೇಳ್ತಾರೆ, ಅಯ್ಯ ನಿಮ್ಮ ಶರಣರು ಮೆಟ್ಟಿದ ಧರೆ ಪಾವನವಯ್ಯ, ಅಯ್ಯ ನಿಮ್ಮ ಶರಣರಿದ್ದ ಪುರವೇ ಕೈಲಾಸಪುರವಯ್ಯ, ಅಯ್ಯ ನಿಮ್ಮ ಶರಣರು ನಿಂದುದೇ ನಿಜ ನಿವಾಸವಯ್ಯ, ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣ ಬಸವಣ್ಣನಿದ್ದ ಕ್ಷೇತ್ರ ಅವಿಮುಕ್ತ ಕ್ಷೇತ್ರವಯ್ಯ, ಆನು ಸಂಗನ ಬಸವಣ್ಣನ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿರ್ತೇನೆ. ಅಕ್ಕಮಾದೇವಿಯವರು ಈ ಬಸವಣ್ಣನವರ ಎಲ್ಲ ತಪೋಭೂಮಿ, ವಿದ್ಯಾಭೂಮಿ, ಐಕ್ಯಭೂಮಿಯನ್ನು ಅವ್ರು ಏನು ಮಾಡಿದಾರೆ ಅಂದ್ರೆ ಇದು ಅದನ್ನು ಸಿದ್ಧಿಸಿದ್ದಾರೆ, ನಮ್ಗೆ ಸಾಕ್ಷಿ ಮಾಡಿ ಕೊಟ್ಟಿದ್ದಾರೆ. ಇವತ್ತು ಇದೇ ಕೂಡಲ ಸಂಗಮನ ಲಿಂಗಾಯತರಿಗೆ ಧರ್ಮಕ್ಷೇತ್ರ ಅನ್ನುವಂಥದ್ದನ್ನು ಅವರು ಸಾಕ್ಷೀಕರಿಸಿದಾರ. ಯಾರು? ಜಗದಕ್ಕ ಅಕ್ಕ ಮಹಾದೇವಿ. ಇವತ್ತು ಈಗ ಶರಣ ಮೇಳಕ್ಕೆ ಹೋಗ್ತೇವೆ, ಅಲ್ಲಿ ಏನಿರ್ತೈತಿ ಅಂತ. ಒಂದನೇದು ನಮ್ಮೆಲ್ಲರ ಆತ್ಮೋದ್ಧಾರ ಅಥವಾ ಆತ್ಮ ಕಲ್ಯಾಣ, ವಿಶ್ವ ಕಲ್ಯಾಣಕ್ಕೆ ಕಾರಣವಾದಂತಹ ಶಿವಯೋಗ ಇರುತ್ತೆ. ಅಲ್ಲಿ ಶಿವಯೋಗದ ಪ್ರಾತ್ಯಕ್ಷಿಕೆ ನಡೆಯುತ್ತೆ. ಎರಡನೇದಾಗಿ ನಾವೆಲ್ಲರೂ ದುಡ್ದಿರ್ತೇವೆ, ಕಾಯಕ ಮಾಡಿರ್ತೀವಿ. ಆ ಕಾಯಕದ ದೈವೀಕರಣ ಆಗುವಂತಹ ಒಂದು ಕ್ರಿಯೆಯನ್ನು ನೋಡ್ಬೇಕಂದ್ರೆ ನಾವು ಆ ಶರಣ ಮೇಳಕ್ಕೆ ಹೋಗ್ಬೇಕು. ಅಲ್ಲಿ ಅದ್ಭುತವಾದಂಥ ಲಕ್ಷಾಂತರ ಜನರು ಕುತ್ಕೊಂಡು ಸಾಮೂಹಿಕ ಪ್ರಾರ್ಥನೆ ಮಾಡ್ತಾ ಇದ್ರೆ ಅದು ಎಲ್ಲ ಅಲ್ಲೇ ಇದೆ. ಕೈಲಾಸನೂ ಅದೇ, ಸ್ವರ್ಗನೂ ಅದೇ, ಎಲ್ಲನೂ ಅದೇ ಆಗಿಬಿಟ್ಟೈತೆ ಕೂಡಲ ಸಂಗಮ. ಅದಕ್ಕೆ ಶರಣ ಮೇಳಕ್ಕೆ ತಾವೆಲ್ಲರೂ ಬರಬೇಕು. ಆಮೇಲೆ ಅಲ್ಲಿ ನಮ್ಮ ಲಿಂಗಾಯತ ತತ್ವದಲ್ಲಿ ಕಾಯಕ ದಾಸೋಹ ಅತ್ಯಂತ ಅದ್ಭುತವಾದಂಥ ತತ್ವ, ಅದು ಒಳ್ಳೆ ಪ್ರಭಾವಿ ತತ್ವ, ದಾಸೋಹ ತತ್ವ. ಅಲ್ಲಿ ನೋಡಬೇಕು. ಇಲ್ಲಿ ಇಲ್ಲೇ ಇದ್ದಾರೆ, ಅವ್ರದ ಉದಾಹರಣೆ ಕೊಟ್ಟು ಬಿಡ್ತೇನೆ ನಾ. ಇಲ್ಲಿ ಒಬ್ರು ಕುತ್ಕೊಂಡಾರ, ಒಬ್ರು ಹದಿನೆಂಟು ವರ್ಷದ ಹುಡುಗರು ಕುಂತಾರ, ಹದಿನಾರು ವರ್ಷದ ಹುಡುಗರು. ಯಾರಪ್ಪ ಅವರು? ಪರಪ್ಪ ಗೊಂದಿಯವರು. ಬರೇ ಹದಿನಾರು ವರ್ಷ ಅದಾರ ಅವ್ರಿಗೆ. ಹೆಂಗೆ ಓಡಾಡ್ತಾರೆ ಗೊತ್ತಾ? ನಮ್ಮನ್ನೆಲ್ಲ ಕರ್ಕೊಂಬರೋರು ಅವರೇ ಇಲ್ಲಿ, ನಮ್ಮನ್ನೆಲ್ಲ ಪ್ರೀತಿ ಮಾಡೋರು ಅವರೇ, ನಮ್ಮನ್ನೆಲ್ಲ ಕಡೆ ಕರ್ಕೊಂಡು ಹೋಗೋರು ಅವರೇ. ಕಲ್ಯಾಣ ಪರ್ವಕ್ಕೆ ಹನ್ನೊಂದು ಸಾವಿರ ರೊಟ್ಟಿಗಳನ್ನು ಎಲ್ಲ ಸುತ್ತಮುತ್ತಲ ಗ್ರಾಮ, ತಾಮ ಗ್ರಾಮದಿಂದ ರೊಟ್ಟಿಗಳನ್ನು ತಯಾರು ಮಾಡಿಕೊಂಡು ಅನ್ನದಾಸೋಹ ಮಾಡೋರು ಇವರೇ. ಸಾವಿರಾರು ಲಕ್ಷಾಂತರ ಹಣವನ್ನು ಸಂಗ್ರಹಿಸಿ, ದೇಣಿಗೆಯನ್ನು ಸಂಗ್ರಹಿಸಿ, ಈಗಾಗಲೇ ಟಣಕನ್ಕಲ್ ಗ್ರಾಮದಲ್ಲಿ ಎಂಟು ಜನ ಹನ್ನೊಂದು ಹನ್ನೊಂದು ಸಾವಿರ ರೂಪಾಯಿಂದ ಎಂಬತ್ತೆಂಟು ಸಾವಿರ ರೂಪಾಯಿ ಕೊಟ್ಬಿಟ್ರೆ ಈಗಾಗಲೇ. ಜೋರ ಚಪ್ಪಾಳೆ ತಟ್ರಿ. ತ್ರಿವಿಧ ದಾಸೋಹ ಎಲ್ಲ ಮಾಡುವಂಥ ಪ್ರಮುಖ ಗ್ರಾಮ ಈ ಹಟ್ಟಿಗೆ, ಲೇಬಿಗೇರಿಗೆ. ಮೊನ್ನೆ ಶರಣ ಇದು ಶ್ರಾವಣ ಮಾಸದಲ್ಲಿ ನಾವು ಬೇರೆ ಬೇರೆ ಊರುಗಳಿಗೆ ಹೋಗಿದ್ವಿ. ಈಗಾಗಲೇ ಅನೇಕ ಊರುಗಳು, ಗುಳೆ ಗ್ರಾಮದಲ್ಲಿ, ಮರಕಟ್ಟು ಗ್ರಾಮದಲ್ಲಿ ನಿರಂತರವಾಗಿ ಶಿವಾನುಭವ ನಡೆಯುತ್ತಲ್ಲಿ. ಬಟ್ ಈ ಹೊಸ ಹೊಸ ಊರುಗಳಿಗೆಲ್ಲ ತಾಯಿ ಗ್ರಾಮ ಯಾವುದಪ್ಪ ಅಂದ್ರೆ ಟಣಕನಗಲ್ ಗ್ರಾಮ, ತಾಯಿ ಗ್ರಾಮ ಅಂತ ಅನ್ಕೋಬೇಕು ನಾವು. ಯಾಕಂದ್ರೆ ಅಲ್ಲಿಂದನೇ ಇವೆಲ್ಲ ಹುಟ್ಕೊಳಕತ್ತೇವೆ ಒಂದೊಂದು ಒಂದೊಂದು ಒಂದೊಂದು. ಅದಕ್ಕೆ ಈ ಅನ್ನದಾಸೋಹ, ಧನದಾಸೋಹ, ಜ್ಞಾನದಾಸೋಹ ಇವು ಎಲ್ಲವುಗಳ ಅನುಭವವನ್ನು ಪಡ್ಕೋಬೇಕಂದ್ರೆ ನಾವು ಆ ಶರಣ ಮೇಳಕ್ಕೆ ಹೋಗ್ಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ಇನ್ನು ಒಬ್ಬ ಎಪ್ಪತ್ತಾರು ವಯಸ್ಸಿನ ವ್ಯಕ್ತಿ ಹದಿನಾರು ವಯಸ್ಸಿನವರಂತೆ ಓಡಾಡಿ ಕೆಲಸ ಮಾಡ್ತಾರಂತಂದ್ರೆ ಅದೊಂದು ಅದ್ಭುತವಾದಂಥ ಶಕ್ತಿ ಅದು. ಪ್ರತಿಯೊಂದು ವ್ಯಕ್ತಿ ಇವತ್ತು ಜಗತ್ತಿನಲ್ಲಿ ಜಗತ್ತಿನ ಸಂಪತ್ತು ಮಾನವನ ವ್ಯಕ್ತಿತ್ವದಲ್ಲಿ ಅಡಗಿದೆ ಅನ್ನುವಂಥ ಒಂದು ಗಾದೆ ಮಾತಿದೆ. ಏನು ಜಗತ್ ಇಡೀ ಜಗತ್ತಿನ ಸಂಪತ್ತು ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವದಲ್ಲಿ ಅಡಗಿದೆ ಅನ್ನುವಂತಹ ಮಾತು ಬಹಳ ನಾವು ಅದನ್ನು ಅದನ್ನು ನೋಡಬೇಕಪ್ಪ ಅಂದರೆ ಅಲ್ಲಿ ಪ್ರತಿ ಬರುವಂಥ ಎಲ್ಲ ಒಬ್ಬೊಬ್ಬ ಸಾಮಾನ್ಯ ಶರಣರಲ್ಲ ಅವರು, ಬಸವ ಸ್ವರೂಪಿಗಳೇ, ಬಸವಾದಿ ಶರಣ ಸ್ವರೂಪಿಗಳೇ ಲಕ್ಷಾಂತರ ಜನ ಬಂದಿರ್ತಾರಲ್ಲಿ. ಅವರನ್ನು ನೋಡಿ ಆ ವ್ಯಕ್ತಿಯ ಸಾಮರ್ಥ್ಯ ಶಕ್ತಿಗಳನ್ನು ದರ್ಶನ ಮಾಡ್ಕೋಬೇಕಂದ್ರೆ ನಾವು ಈ ಶರಣ ಮೇಳಕ್ಕೆ ಹೋಗ್ಬೇಕನ್ನುವಂಥ ಮಾತನ್ನು ಹೇಳ್ತಾ, ಅಲ್ಲಿ ಕೇವಲ ಇದು ಇಷ್ಟೇ ಅಲ್ಲ, ಅತ್ಯಂತ ಅತ್ಯಂತ ಅದ್ಭುತವಾದಂಥ ನಮಗೆ ಜ್ಞಾನದ ಬೆಳಕನ್ನು ಕೊಡುವಂಥ ಚಿಂತನ ಮಂಥನ ಅನೇಕ ಅನುಭವಗಳು ನೀಡ್ತಾವೆ. ಅದನ್ನೆಲ್ಲ ಕೇಳಿಕೊಂಡು ನಾವೆಲ್ಲ ನಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಳೋಣ, ನಾವೆಲ್ಲರೂ ಸೇರಿಕೊಂಡು ಅಲ್ಲಿಗೆ ಹೋಗೋಣ ಅಂತ ಹೇಳ್ತಾ ಕೊನೆಯದಾಗಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಈಗಾಗಲೇ ಅದು ಛಲವಾಗಿದೆ ತ್ರಿವಿಧ ದಾಸೋಹ. ಅದೇ ರೀತಿ ಇಲ್ಲಿ ಹಟ್ಟಿಯ ಗುರು ಹಿರಿಯರು, ಹಟ್ಟಿಯ ಗ್ರಾಮಸ್ಥರು ಈ ಒಂದು ಶರಣ ಮೇಳಕ್ಕೆ ದವಸ ಧಾನ್ಯಗಳ ಮೂಲಕ ಅನ್ನದಾಸೋಹವನ್ನು, ದೇಣಿಗೆ ನೀಡುವ ಮುಖ ಧನದಾಸೋಹನ, ಜೊತೆಗೆ ನಿಮ್ಮ ಊರಿನ ಯುವಕರನ್ನು ಯುವತಿಯರನ್ನು ಕರೆದುಕೊಂಡು ಬಂದು ಅಲ್ಲಿ ಸೇವೆ ಮಾಡೋದು, ಅವರೇನು ಕೊಡೋದು ಬೇಡ, ಅಂಥವ್ರೆಲ್ಲರೂ ಬಂದು ಯುವಕ ಯುವತಿಯರು ಬಂದು ಅಲ್ಲಿ ಸೇವಾ ಮಾಡಲಿ, ಅಲ್ಲಿ ಏನು ನಡೀತದೆ ಎಲ್ಲ ಕಾರ್ಯಕ್ರಮ ಸೇವಾ ಮಾಡಲಿ. ಈ ರೀತಿ ತನುಮನ ಧನದಿಂದ ಎಲ್ಲರೂ ಕೂಡಿ, ನಾವು ನೀವೆಲ್ಲರೂ ಕೂಡಿ ಆ ಶರಣ ಮೇಳವನ್ನು ಅದ್ಧೂರಿಯಾಗಿ ಏನ ಅಪ್ಪಾಜಿಯವರು ಮತ್ತು ಮಾತಾಜಿಯವರು ಏನು ಕಟ್ಟಿಕೊಟ್ಟು ಹೋಗಿದ್ದಾರೆ. ಇವತ್ತು ಇನ್ನೂ ಒಂದು ವಿಶೇಷ ಇದೆ ಕೂಡಲ ಸಂಗಮಕ್ಕೆ. ಜಗತ್ತಿನ ಲಿಂಗಾಯತರ ಮೊಟ್ಟ ಮೊದಲನೆಯ ಧರ್ಮಪೀಠ ಯಾವುದಪ್ಪ ಅಂದ್ರೆ ಬಸವ ಧರ್ಮಪೀಠ ಅಂದ್ರೆ ಕೂಡಲ ಸಂಗಮ. ಆ ಒಂದು ನಿಟ್ಟಿನಲ್ಲಿ ಬಹಳ ಮಹತ್ವದ ಕ್ಷೇತ್ರ, ಮಹತ್ವದ ಇದೊಂದು ಸಮಾವೇಶ. ಇದು ಪ್ರತಿ ವರ್ಷ ನಡೆಯುತ್ತೆ, ಮೂರು ದಿನಗಳವರೆಗೆ ನಡೀತೈತಿ. ಈ ಜನವರಿ ಹದಿಮೂರು, ಹನ್ನೆರಡು, ಹದಿಮೂರು, ಹದಿನಾಲ್ಕು ಈ ಶರಣಮೇಳಕ್ಕೆ ಇನ್ನೊಂದು ಮಹತ್ವ ಐತಿ. ಏನಂತಂದ್ರೆ ಬಸವ ಧರ್ಮ ಹುಟ್ಟಿದ್ದು ಕೂಡ ಅದೇ ದಿನಾಂಕಗಳಲ್ಲಿ ಅದು ಬಸವ ಕಲ್ಯಾಣದಲ್ಲಿ ಜನಿಸಿದೆ, ಇಡೀ ಪ್ರಪಂಚಕ್ಕೆ ಬೆಳಕನ್ನು ಕೊಡ್ತಾ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ಇನ್ನೊಂದು ಕೊನೆಯ ಎರಡು ಮಾತನ್ನು ಹೇಳ್ತೇನೆ. ಇವತ್ತು ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪ ನಿರ್ಮಾಣ ಆಗ್ತಾ ಇದೆ. ಅಲ್ಲಿ ಎಲ್ಲರಿಗೂ ಇನ್ನೂ ಪ್ರವೇಶ ಇಲ್ಲ ಒಳಗಡೆ ಹೋಗ್ಲಿಕ್ಕೆ. ಆದರೆ ನಮಗೆ ನನಗೆ ಹೋದ ತಿಂಗಳ ಒಂಬತ್ತು ಮತ್ತು ಹತ್ತನೇ ತಾರೀಕು ಒಂದು ಕಾರ್ಯಾಗಾರಕ್ಕೆ ಆಹ್ವಾನ ಮಾಡಿದ್ರು, ಹೋಗಿದ್ದೆ ನಾನು. ಅದನ್ನೆಲ್ಲ ಪರಿಚಯ ಮಾಡಿದರು. ಆದರೆ ಎರಡು ಮಾತುಗಳನ್ನು ಹೇಳಿ ಮುಗಿಸ್ಬಿಡ್ತೇನೆ ನಾನು. ನಿಜವಾಗಿ ಹೇಳ್ತೇನೆ, ಆ ಅನುಭವ ಮಂಟಪ ಮುಗಿದು ಬಿಟ್ಟರೆ ಜಗತ್ತಿನ ಬಹುಪಾಲು ಜನರು ಲಿಂಗಾಯತರಾಗ್ತಾರೆ. ಅದು ಅಷ್ಟು ಒಂದು ನಮಗೆ ಆತ್ಮವಿಶ್ವಾಸ ಬಂದಿದೆ. ಯಾಕಂದರೆ ಅಷ್ಟಾವರಣಗಳು, ಪಂಚಾಚಾರಗಳು, ಷಟಸ್ಥಲ ಸಿದ್ಧಾಂತದ ಪ್ರತಿ ಸ್ವರೂಪವೇ ಅದು ಅನುಭವ ಮಂಟಪ ಆಗಿರ್ತೈತಿ. ಕೊನೆಯ ರಿಂಗ್ನಲ್ಲಿ ಈ ನಮ್ಮ ದೇಶದಲ್ಲಿ ಇರುವ ಒಟ್ಟು ಐದುನೂರ ಮೂವತ್ತೆರಡನು ಜಿಲ್ಲೆಗಳದಾವ. ಆ ಪ್ರತಿಯೊಂದು ಜಿಲ್ಲೆಯ ಮಹತ್ವವನ್ನು ಸಾರುವಂಥ ಒಂದೊಂದು ಚಿತ್ರ ಇರುತ್ತೆ ಮೊಟ್ಟ ಮೊದಲನೇ ರಿಂಗ್ನಲ್ಲಿ. ಎರಡನೇ ರಿಂಗ್ನಲ್ಲಿ ಏನಿರ್ತೈತೆ ಅಂದ್ರೆ ಇಡೀ ಪ್ರಪಂಚದಲ್ಲಿ ಒಂದು ನೂರ ತೊಂಬತ್ತೆಂಟು ದೇಶಗಳದಾವ. ಆ ದೇಶದ ಒಂದು ವೈಶಿಷ್ಟ್ಯತೆಯನ್ನು ಪ್ರತಿಬಿಂಬಿಸುವಂತಹ ಒಂದು ಚಿತ್ರಕಲೆ ಇರುತ್ತೆ, ಅದು ಎರಡನೇ ರಿಂಗ್ನಲ್ಲಿ ಇರ್ತೈತಿ. ಆಮೇಲೆ ಎಲ್ಲ ಭಾಷಿಕರು ಅಲ್ಲಿ ಬಂದವರಿಗೆ ಒಂದು ಬೆಲ್ಟ್ ಕೊಟ್ಟಿರ್ತಾರೆ. ಅದರಲ್ಲಿ ನಮ್ಮ ಭಾಷೆ, ನಂದು ಫ್ರೆಂಚ್ ಐತಿ ಅಥವಾ ಹಿಂದಿ ಐತಿ, ತೆಲುಗು ಐತಿ. ಈ ಸದ್ಯಕ್ಕೆ ದಕ್ಷಿಣ ಭಾರತದ ಎಲ್ಲ ಭಾಷೆಗಳು ತೆಲುಗು, ತಮಿಳು, ಮಲಯಾಳಿ, ಕನ್ನಡ, ಮರಾಠಿ, ಹಿಂದಿ ಮತ್ತು ಇಂಗ್ಲೀಷ್, ಇಷ್ಟು ಭಾಷೆಗಳನ್ನ ಈಗಾಗಲೇ ಅಳವಡಿಸಿದ್ದಾರೆ. ಜಗತ್ತಿನ ಎಲ್ಲ ಭಾಷೆಗಳನ್ನು ಅಳವಡಿಸುವಂಥ ಕೆಲಸನೂ ಈಗ ನಡೀತಾ ಇದೆ. ಅಲ್ಲಿ ಹೋದಾಗ ನಿಮಗೆ ಆ ಶರಣರ ದರ್ಶನ ಆಗುತ್ತೆ. ಅಷ್ಟೇ ಅಲ್ಲ, ನಾವಲ್ಲಿ ಇರುವಂತಹ ವ್ಯವಸ್ಥೆಗಳು, ಅಲ್ಲಿರುವಂಥ ರೂಪಕಗಳು, ಅಲ್ಲಿರುವಂಥ ದೃಶ್ಯ ಮಾಧ್ಯಮ ಅಂದರೆ ಈಗ ನಾವು ಸಿನಿಮಾ ಹೆಂಗೆ ನೋಡ್ತೇವಲ್ಲ ಹಾಗೆ three D, four D, five D ಒಳಗೆ ನಮ್ಗೆ ಶರಣರ ಬದುಕನ್ನು ತೋರಿಸ್ತಾರೆ. ಹೆಂಗಾಗುತ್ತಂದ್ರೆ ಶರಣರು ಬಂದು ಬಸವಣ್ಣ ಬಸವಾದಿ ಶರಣರು ನಮ್ಮಲ್ಲಿಯೇ ಮೈಯಲ್ಲಿ ಬಂದು ಸೇರುವಂತಹ, ಎನ್ನೊಳಗೆ ನೀನು ಪ್ರವೇಶ, ನಿನ್ನೊಳಗೆ ನಾನು ಪ್ರವೇಶ ಅನ್ನುವಂಥದ್ದು ಏನೈತಲ್ಲ, ಆ ಒಂದು ತತ್ವದ ಮೇಲೆ ಆ ಎಲ್ಲ ಶರಣರು ನಮ್ಮ ನಮ್ಮಲ್ಲಿ ಪ್ರವೇಶ ಆಗುವಂತಹ ರೀತಿಯಲ್ಲಿ ಆ ಒಂದು ಅನಿಮೇಷನ್ಗಳೆಲ್ಲ ನಡೀತಾ ಇದ್ದಾವು. ಅದೊಂದು ಅದ್ಭುತವಾದಂತಹ ಒಂದಾಗುತ್ತೆ. ಇನ್ನು ಕ್ವಾಂಟಮ್ ಥಿಯರಿ ಪ್ರಕಾರ ಅಂದರೆ ಈಗ ನಾವು ಭವಿಷ್ಯವನ್ನು ಕೇಳಕ್ಕೆ ಹೋಗ್ತೀವಿ, ಅದು ಅವ್ರದ್ದೇ ಆದಂಥ ಏನೋ ಕಾಲಜ್ಞಾನ ಏನೋ ಒಂದು ತತ್ವದ ಪ್ರಕಾರ ಅವರು ಅವ್ರದ್ದೇ ಆದ ನಿಯಮದ ಪ್ರಕಾರ ಹೇಳ್ತಾರೆ. ಆದರೆ quantum theory, quantum quantum mechanics ಅಂದರೆ ವೈಜ್ಞಾನಿಕವಾಗಿ ಯಾವುದೇ ಜಗತ್ತಿನ ಯಾವುದೇ ತತ್ವವಿರಲಿ ಅದು ಆ ವಿಷಯದ ಬಗ್ಗೆ ಅಸೆಸ್ಮೆಂಟ್ ಮಾಡಿ ನಮಗೊಂದು ಇದನ್ನು ಕೊಡುತ್ತೆ, ವಿವರಣೆಯನ್ನು ಕೊಡುತ್ತೆ. ಅದರಲ್ಲಿ ನಾವು ಅದನ್ನು ಕೇ ಅದನ್ನು ಅದರಲ್ಲಿ ಏನಾಗಿದೆ ಕೊಟ್ಟಿದೆ ಅಂದರೆ ಎರಡು ಸಾವಿರದ ಐವತ್ತನೇ ಇಸ್ವಿಗೆ ಈ ಜಗತ್ತಿನಲ್ಲಿರುವಂತಹ ಎಂಬತ್ತು ಪರ್ಸೆಂಟ್ ಇಸ್ಲಾಮಿಯರು ಲಿಂಗಾಯತರಾಗ್ತಾರೆ ಅಂತ ಹೇಳಿ ಕೊಟ್ಟಿದೆ. ಇದು ಸುಳ್ಳಲ್ಲ, ಇತ್ತೀಚೆಗೆ ಆಗಿದೆ. ಇಸ್ಲಾಮಿಯರ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಅವರದ್ದು ಅವರ ದೇಶಗಳಲ್ಲಿನೇ ಉಸಿರುಗಟ್ಟುವ ವಾತಾವರಣ ಇದೆ. ಶೇಕಡ ಎಪ್ಪತ್ತರಷ್ಟು ಇಸ್ಲಾಮಿಯರು ದೇಶ ಬಿಟ್ಟು ಹೋಗುವಂತಹ ಸ್ಥಿತಿ ಇದೆ ಬಹುಶಃ. ಮತ್ತು ಅವರು ಮತಾಂತರ ಆದ್ರಂದ್ರೆ ನಮ್ಮ ತತ್ವ ಬಿಟ್ಟರೆ ಬೇರೆ ತತ್ವ ಅವರಿಗೆ ಇಷ್ಟಪಡೋದಿಲ್ಲ ಅವರು. ಅದಕ್ಕೆ ನಮ್ಮ ದೇಶದಲ್ಲಿ, ಅದರಲ್ಲೂ ವಿಶೇಷವಾಗಿ ಕರ್ನಾಟಕದಲ್ಲಿ ಹಿಂದೂ is Muslim ಭಾವೈಕ್ಯತೆ ಅಂದ್ರೆ ಹಿಂದೂ ಅಲ್ಲ, ಲಿಂಗಾಯತ ಇಸ್ಲಾಂ ಭಾವೈಕ್ಯತೆ ನಮ್ಮಲ್ಲಿ ಇರೋದು.
ಅದು ಮುಂದಿನ ದಿನಗಳಲ್ಲಿ ದಿನಮಾನಗಳಲ್ಲಿ ಅತಿ ಶೀಘ್ರವಾಗಿ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ಗೆ ಬಹುಶಃ ಅದು ಅನುಭವ ಮಂಟಪ ಉದ್ಘಾಟನೆ ಆಗುತ್ತೆ. ಬಹಳ ಅದ್ಭುತವಾದಂಥ ರೀತಿಯಲ್ಲಿ ಅದರಾಗಿ ಕೆಲಸ ಮಾಡುವಂಥವ್ರು ಯಾವ ಲಂಚ ಇಲ್ಲ, ಏನಿಲ್ಲ. ಇವತ್ತು ಸರ್ಕಾರಿ ಕಾರ್ಯಕ್ರಮಗಳು ಸಾಹೇಬರಿಗೆಲ್ಲ ಗೊತ್ತದಾವ. ಇವತ್ತು ಸರ್ಕಾರದ ಅನುದಾನವನ್ನು ಒಂದು ಲಕ್ಷ ಬಂದ್ರೆ ಅದ್ರಾಗ ಇಪ್ಪತ್ತು ಸಾವಿರ ಮಾತ್ರ ಕೆಲಸ ನಡೆಯೋದು, ಎಂಬತ್ತು ಸಾವಿರ ಎಲ್ಲೆಲ್ಲೋ ಸೇರ್ಕೊಂಡ್ಬಿಡ್ತೈತೆ ಅಂತ. ಆದರೆ ಈಗ ಆರು ಕೋಟಿ ಹಣ ಕೊಟ್ಟಿದ್ದಾರೆ. ಆರು ಕೋಟಿ ಒಂದು ಪೈಸೆನೂ ಬಿಡಲಾರ್ದಂಗೆ ನೂರಕ್ಕೆ ನೂರು ಖರ್ಚನ್ನು ಆಗುವಂಥ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಯಾರ ಹಸ್ತಕ್ಷೇಪ ಇಲ್ಲ, ಯಾರ ರಾಜಕಾರಣಿಗಳ ಹಸ್ತಕ್ಷೇಪ ಇಲ್ಲ. ಅದಕ್ಕೆ ಅಧ್ಯಕ್ಷರು ನೇರವಾಗಿ ಮುಖ್ಯಮಂತ್ರಿಗಳು, ಅದಕ್ಕೆ ಕಾರ್ಯದರ್ಶಿ ಡಿ ಸಿ ಅವರು, ಅದನ್ನೆಲ್ಲ ಟೀಮನ್ನು ಮಾಡ್ತಾ ಇರುವಂಥ ಡಾಕ್ಟರ್ ಬಾಬಾ ಸಾಹೇಬ್ ಗಡ್ಡೆ ಅನ್ನುವಂಥ ಒಬ್ಬರು ಎಂಜಿನಿಯರ್ ಡಾಕ್ಟರ್ ಅವರು. ಆ್ಯಕ್ಚುಲಿ ಯೋಗ ಮತ್ತು ನಿಸರ್ಗ ಚಿಕಿತ್ಸಾ ವೈದ್ಯರಾಗಿ ಹೋಗಿ ಇಂಜಿನಿಯರ್ ಕಲಿತು ಎಲ್ಲ ತಂತ್ರಜ್ಞಾನ ಕಲಿತು ಅದರ ಮೇಲುಸ್ತುವಾರಿ ನೋಡ್ತಾ ಇದ್ದಾರೆ. ನಿಶ್ಚಿತವಾಗಿಯೂ ನಮ್ಮ ಧರ್ಮ ನಿಶ್ಚಿತವಾಗಿ ಉಜ್ವಲವಾಗಿ ಜಗತ್ತಿನಲ್ಲಿ ಬೆಳೆದೈತೆ ಅನ್ನುವಂಥ ಮಾತನ್ನು ಹೇಳ್ತಾ, ಇದುವರೆಗೂ ತಾವು ಆಲಿಸಿದ್ದಕ್ಕಾಗಿ ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು.